ಹಾಯ್, ನಮಸ್ಕಾರ, Kavanasanchiಗೆ ಸ್ವಾಗತ. ನಾನು ಪ್ರಸಾದ್. ಮ್ಯಾಜಿಕ್ ಎಂದರೆ ಕೇವಲ ಕಣ್ಕಟ್ಟುವ ವಿದ್ಯೆಯಲ್ಲ, ಅದು ಮನುಷ್ಯನ ಕುತೂಹಲ ಮತ್ತು ಬುದ್ಧಿವಂತಿಕೆಯ ನಡುವಿನ ಜುಗಲ್ಬಂದಿ. ನಾವು ಕಾಣದ ಜಗತ್ತನ್ನು ಕಣ್ಣ ಮುಂದೆ ಸೃಷ್ಟಿಸುವುದೇ ಇದರ ತಾಕತ್ತು. ಮ್ಯಾಜಿಕ್ನ ಇತಿಹಾಸವನ್ನು ಕೆದಕುತ್ತಾ ಹೋದರೆ ನಮಗೆ ಸಿಗುವ ಉತ್ತರ ಪ್ರಾಚೀನ ಈಜಿಪ್ಟ್. ಇತಿಹಾಸದ ಪ್ರಕಾರ ಲಿಖಿತ ರೂಪದಲ್ಲಿ ಮ್ಯಾಜಿಕ್ ಪ್ರದರ್ಶಿಸಿದ ಮೊದಲ ವ್ಯಕ್ತಿಯ ಹೆಸರು ಡೆಡಿ. ಕ್ರಿಸ್ತಪೂರ್ವ ಎರಡು ಸಾವಿರದ ಏಳ್ನೂರರ ಸುಮಾರಿಗೆ ಈಜಿಪ್ಟ್ ಆಳುತ್ತಿದ್ದ ಫೆರೋ ರಾಜ ಕುಫುವಿನ ದರ್ಬಾರ್ನಲ್ಲಿ ಡೆಡಿ ತನ್ನ ಪ್ರದರ್ಶನ ನೀಡಿದ್ದಾನೆ. ಆತನ ಪ್ರದರ್ಶನ ಎಂಥವರನ್ನು ಬೆಚ್ಚಿ ಬೀಳಿಸುವಂತಿತ್ತು. ಡೆಡಿ ಒಂದು ಬಾತುಕೋಳಿಯ ತಲೆಯನ್ನು ಕತ್ತರಿಸಿ ನಂತರ ಕೆಲವು ಮಂತ್ರಗಳನ್ನು ಪಠಿಸಿ ಆ ತಲೆಯನ್ನು ಮರಳಿ ಜೋಡಿಸಿ ಜೀವ ತುಂಬುತ್ತಿದ್ದಂತೆ. ಆದರೆ ಆತ ಮನುಷ್ಯರ ಮೇಲೆ ಈ ಪ್ರಯೋಗ ಮಾಡಲು ನಿರಾಕರಿಸ್ತಾನೆ ಎಂಬುದು ಇತಿಹಾಸದ ಸ್ವಾರಸ್ಯಕರ ಸಂಗತಿ. ಈ ಮಾಹಿತಿಯು westcar papyrus ಎಂಬ ಪ್ರಾಚೀನ ಪುಸ್ತಕದಲ್ಲಿ ಉಲ್ಲೇಖವಿದೆ. ಆರಂಭದಲ್ಲಿ ಮ್ಯಾಜಿಕನ್ನು ಧಾರ್ಮಿಕ ಆಚರಣೆಗಳಿಗೆ, ದೈವ ಬಿಡಿಸಲು ಅಥವಾ ವಾಮಾಚಾರಕ್ಕೆ ಬಳಸಲಾಗ್ತಾ ಇತ್ತು. ಮಧ್ಯಕಾಲೀನ ಯುಗದಲ್ಲಿ ಮ್ಯಾಜಿಷಿಯನ್ಗಳನ್ನು ಮಾಟಗಾರರೆಂದು ಭಾವಿಸಿ ಅವರಿಗೆ ಶಿಕ್ಷೆಯನ್ನು ನೀಡಲಾಗ್ತಾ ಇತ್ತು. ಆದರೆ ಹದಿನೆಂಟನೇ ಶತಮಾನದ ನಂತರ ಇದು ಸಂಪೂರ್ಣ ಮನರಂಜನೆಯಾಗಿ ಬದಲಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಫ್ರಾನ್ಸ್ನ ಜೀನ್ ಯೂಜಿನ್ ರಾಬರ್ಟ್ ಹೌಡಿನ್. ಇವರನ್ನು ಆಧುನಿಕ ಮ್ಯಾಜಿಕ್ನ ಪಿತಾಮಹ ಎಂದು ಕರೆಯಲಾಗುತ್ತೆ. ಅಲ್ಲಿಯವರೆಗೆ ವಿಚಿತ್ರ ಬಟ್ಟೆ ಧರಿಸಿ ಬೀದಿಯಲ್ಲಿ ಪ್ರದರ್ಶನ ನೀಡುತ್ತಿದ್ದ ಕಲೆಯನ್ನು ಸೂಟ್ ಬೂಟ್ ಹಾಕಿಸಿ ರಂಗಮಂದಿರದ ವೇದಿಕೆ ತಂದಿದ್ದು ಇವರೇ. ಮ್ಯಾಜಿಕ್ ವಿಷಯದಲ್ಲಿ ನಮ್ಮ ಭಾರತವೂ ಕಡಿಮೆ ಇಲ್ಲ. ಪ್ರಪಂಚವೇ ನಿಬ್ಬೆರಗಾಗಿ ನೋಡುವ the great Indian rope trick ಹುಟ್ಟಿದ್ದು ಇಲ್ಲೇ. ಹಾವಾಡಿಗರ ಮಂತ್ರಕ್ಕೆ ಹಾವು ಕುಣಿಯುವುದು, ಬರಿಗೈಯಲ್ಲಿ ಬೂದಿ ಸೃಷ್ಟಿಸುವುದು ಇವೆಲ್ಲವೂ ಭಾರತೀಯ ಮ್ಯಾಜಿಕ್ನ ಹಳೆಯ ರೂಪಗಳು. ಪಿ ಸಿ ಸರ್ಕಾರ್ ಅಂತಹ ದಿಗ್ಗಜರು ಭಾರತೀಯ ಇಂದ್ರಜಾಲವನ್ನು ವಿಶ್ವಮಟ್ಟಕ್ಕೆ ಕೊಂಡೊಯ್ದರು. ಮ್ಯಾಜಿಕ್ ಎನ್ನುವುದು ಅದ್ಭುತವಾದ ಮನಃಶಾಸ್ತ್ರ ಮತ್ತು ವಿಜ್ಞಾನದ ಮಿಶ್ರಣ. ನೋಡುಗರ ಗಮನವನ್ನು ಬೇರೆಡೆಗೆ ಸೆಳೆದು ಕ್ಷಣಾರ್ಧದಲ್ಲಿ ಕೈಚಳಕ ತೋರಿಸುವುದೇ ಇದರ ಗುಟ್ಟು. ಒಟ್ಟಿನಲ್ಲಿ ಮ್ಯಾಜಿಕ್ ಎನ್ನುವುದು ನಾವು ನಂಬಿರುವ ಸತ್ಯವನ್ನು ಸುಳ್ಳಾಗಿಸುವ ಮತ್ತು ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುವ ಒಂದು ಸುಂದರವಾದ ಭ್ರಮೆ. ಇದಿಷ್ಟು ಇಂದಿನ ಮ್ಯಾಜಿಕ್ನ ವಿಶೇಷ ಸ್ನೇಹಿತರೆ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್.